ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಗದಗ್ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರ ಕಾರ್ಯಾಲಯ ಇವತ್ತು ಉದ್ಘಾಟನೆ ಆಗಿದೆ ಗದಗದಲ್ಲಿ. ಹಾವೇರಿಗೆ ಸಂಬಂಧಪಟ್ಟಂತೆ ಹಾವೇರಿಯಲ್ಲಿ ಈಗಾಗಲೇ ಕಚೇರಿಯನ್ನ ಸಂಸದರು ಉದ್ಘಾಟನೆ ಮಾಡಿದ್ದಾರೆ, ಸಂಸದರ ಕಚೇರಿಯನ್ನ ಬಸವರಾಜ ಬೊಮ್ಮಾಯಿ ಸಾಹೇಬರು. ಈಗ ಗದಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಂಸದರ ಕಚೇರಿ ಆರಂಭ ಆಗಿದೆ. ಎಲ್ಲಿ ಅಂದ್ರೆ ಮುಳುಗುಂದನಾಕ ರೋಡಿಗೆ ಹೋಗುವಾಗ ಕಿತ್ತೂರು ಚೆನ್ನಮ್ಮ ಸರ್ಕಲ್ ಇಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ AC office ಕಚೇರಿ ಕಟ್ಟಡ ಕಾಣುತ್ತೆ ನಿಮ್ಗೆ ಬಲಗಡೆ. ಅದಕ್ಕೆ ಗದಗ ಉಪ ವಿಭಾಗಾಧಿಕಾರಿಗಳ ಕಚೇರಿ ಕಟ್ಟಡ ಅಂತಾರೆ, AC ಕಚೇರಿ. ಅಲ್ಲಿ ಇವತ್ತು ಆರಂಭ ಆಗಿದೆ. ಇದು ಯಾಕೆ ಅಂದ್ರೆ ಇದ್ರ ಹೆಸರೇ ಏನು ಅಂತ ಕೇಳಿದ್ರೆ ಸಂಸದರ ಜನಸಂಪರ್ಕ ಕಾರ್ಯಾಲಯ ಇದು. ಈ ಕಾರ್ಯಾಲಯವನ್ನು ಇವತ್ತಿಂದ ಆರಂಭ ಆಯಿತು, ವಿದ್ಯುಕ್ತವಾಗಿ ಉದ್ಘಾಟನೆ ಅಂತ. ಅದ್ರ ಪಕ್ಕಕ್ಕೆ ತೋರಿಸ್ತಾ ಇದ್ದೀನಿ ನಾವು. ಪೂಜೆ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು, CC Patil ಸಾಹೇಬರಿದ್ರು, ಮತ್ತೆ ಉಳಿದ ಎಲ್ಲ ಮುಖ್ಯವಾಗಿ ಏನೇನು ಪ್ರಮುಖ ಪದಾಧಿಕಾರಿಗಳು, MLA, MLC ಯಾರ್ಯಾರು ಇದ್ರು. ಆಮೇಲೆ ಇದು ಗದಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದು ಕಾರ್ಯಾಲಯ. ನಮ್ಮ ಅಹವಾಲುಗಳನ್ನ, ಅರ್ಜಿಗಳನ್ನ ಸಲ್ಲಿಸಬಹುದು. ಇದು ಸರ್ಕಾರದ ವ್ಯವಸ್ಥೆಯಲ್ಲಿ ಆಗಿದ್ದಿದು. MP ಕಚೇರಿ ಅಂತಾರೆ ಇದಕ್ಕೆ. ನಮ್ಮ MP ಯಾರು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ CM, ಹಾಲಿ ಸಂಸದರು ಬಸವರಾಜ ಬೊಮ್ಮಾಯಿ ಸಾಹೇಬರು. ಇನ್ನು ನಿಮ್ಗೆ ಅಲ್ಲಿ ಸಿಗ್ತಾರೆ, ಯಾವಾಗ ಬರ್ತಾರೆ ಅವಾಗ ನೀವು ತಿಳ್ಕೋಬೇಕು. ಆದ್ರೆ ಒಂದು ಜನ ಏನು ಹೇಳೋದಂದ್ರೆ, ಇದು ಜನಸಂಪರ್ಕ ಕಾರ್ಯಾಲಯ ಅಂತ ಉದ್ಘಾಟನೆ ಮಾಡ್ತಾರೆ, ಮುಂದೆ ಅದು ಪಕ್ಷದ ಕಾರ್ಯಾಲಯ ಆಗ್ಬಿಡ್ತದೆ, ಪಕ್ಷದ ಚಟುವಟಿಕಾ ಕಾರ್ಯಾಲಯ ಆಗತ್ತೆ. ಅವ್ರ ಪದಾಧಿಕಾರಿಗಳು ಬರೋದು, ಅವರೇ ಬರೋದು, ಅವ್ರ ಹಿಂಬಾಲಕರೇ ಇರೋದು. ಅದಕ್ಕಿಂತ ಇನ್ನೊಂದು ಮುಖ್ಯ ಏನು ಅಂದ್ರೆ, ಅಲ್ಲಿ MP ಸಾಹೇಬರು ಇವತ್ತು ಉದ್ಘಾಟನೆ ಮಾಡಿದ್ ಹೋದ್ರು, ಅವ್ರು ವಾರಕ್ಕೆ ಒಂದ್ಸಲನೋ ಎರಡು ಸಲನೋ ಅಥವಾ ಒಟ್ಟು ಅವ್ರಿಗೆ ಅವಕಾಶ ಟೈಮ್ ಸಿಕ್ಕಾಗ ಬರ್ಬೋದು. ಆದ್ರೆ ಅಲ್ಲೇನು PAಗಳು ಇರ್ತಾರಲ್ಲ, ಸಿಬ್ಬಂದಿಗಳು ಇರ್ತಾರಲ್ಲ, ಅವರು MPಗಳಾಗಿರ್ತಾರೆ. ಹಾ ಕೊಡಿ, ಹಾ ಏನು ನೋಡೋಣ, ಮಾಡೋಣ, ಹೇಳ್ತೀನಿ, ಮಾಡ್ತೀನಿ, ಅವರೇ MPಗಳು, ಅವ್ರಿಗೆಲ್ಲ ವ್ಯವಸ್ಥೆ ಇರುತ್ತೆ ಮತ್ತೆ. ಸೊ ಹಿಂಗಾಗಬಾರ್ದು ಇದು ಕಚೇರಿ. ಇದು ಕಚೇರಿ ಯಾವ ಉದ್ದೇಶಕ್ಕಾಗಿ ನೀವು ಕಚೇರಿ ಆರಂಭ ಮಾಡಿರಲ್ಲ, ಆ ಉದ್ದೇಶ ಈಡೇರಿಸಬೇಕಿದು. ಜನಸಂಪರ್ಕ ಅಂದ್ರೆ ಬರೋದು, ಚಾ ಕುಡಿಯೋದು, ಕೂತ್ಕೊಳ್ಳೋದು, ಕೈ ಕುಲ್ಕೋಸೋದಲ್ಲ. ಜನರ ಕಷ್ಟಗಳನ್ನ ನಿವಾರಣೆ ಮಾಡೋದು, ಸಾರ್ವತ್ರಿಕ ಕಷ್ಟಗಳನ್ನ, ಜನರ ತೊಂದರೆಗಳನ್ನ ನಿವಾರಣೆ ಮಾಡೋದು, ಜನರ ಸಮಸ್ಯೆಗಳನ್ನ ಆಲಿಸೋದು, ಅದಕ್ಕೆ ಬಗೆಹರಿಸೋದು, ಪರಿಹಾರ ಕಂಡುಹಿಡಿಯೋದು, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಆಡಳಿತ ವರ್ಗಕ್ಕೆ ಚುರುಕು ಬಿಡಿಸೋದು. ಜಿಡ್ಡುಗಟ್ಟಿದ ಆಡಳಿತ ಆಗೈತಿ, ಯಾರು ಕೇಳೋದಿಲ್ಲ ಇಲ್ಲಿ. ಪಾಪ ಜನ ಕೈಯಾಗ ಅಪ್ಲಿಕೇಶನ್ ಹಿಡ್ಕೊಂಡು ನನಗ ರೇಷನ್ ಕಾರ್ಡ್ ಇಲ್ಲ, ಮನಿ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಏನೆಲ್ಲ ಸಮಸ್ಯೆ, ವಿಧವಾ ವೇತನ ಇಲ್ಲ, ಹಿಂಗೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೆ ಇದು ಸಂಪರ್ಕ ಸಭೆ, ಈ ಕಾರ್ಯಾಲಯ ಇದು. ಮತ್ತೆ MP ಅವರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನೇನು ವಿಷಯಗಳು ಬರ್ತಾವು ಅದಕ್ಕೆಲ್ಲ ಬ್ಯಾಂಕ್ ಲೋನ್ ಇರ್ಬೋದು. ಯಾಕಂದ್ರೆ ದಿಶಾ ಮೀಟಿಂಗ್ ಅವರೇ ಮಾಡೋದು, ಇವತ್ತು ಮಾಡಿದ್ದಾರೆ ದಿಶಾ ಮೀಟಿಂಗ್. ಏನು ಬ್ಯಾಂಕರ್ಸ್ ನಮ್ಗೆ ಎಷ್ಟು ತ್ರಾಸ ಕೊಡ್ತಾರೆ, ಅವಕ್ಕೆಲ್ಲ ಬಗೆಹರಿಸೋದು, ಕಷ್ಟಗಳನ್ನ, ಜನರ ಕಷ್ಟಗಳ ನಿವಾರಣೆ ಮಾಡುವಂತ ಸಂಪರ್ಕ ಕಾರ್ಯಾಲಯ ಆಗಬೇಕಿದು. ಈಗಾಗಲೇ 9 ತಿಂಗಳ ಜೂನ್ದಾಗ ಆಗಿದೆ, 2024 ಜೂನ್ ಲೋಕಸಭಾ ಚುನಾವಣೆ, ಇವತ್ತು February end, June, July, August, September, October, November, December, January, February, February ಅಂದ್ರೆ 9 ತಿಂಗಳಾತು. ಕಟ್ಟ ಏನು MP ಕಾರ್ಯಾಲಯ ಉದ್ಘಾಟನೆ ಆಗಕ್ಕೆ 9 ತಿಂಗಳು ಬೇಕಾತು. ಇನ್ನು ಜನರ ಕಷ್ಟಗಳನ್ನು ಬಗೆಹರಿಸೋದು, ಕೇಳೋದು, ಆಲಿಸೋದು, ಪರಿಹಾರ ಕಂಡುಹಿಡಿಯೋದು ಇನ್ನು ಯಾವಾಗ? ಸೊ MP ಸಾಹೇಬರು ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ಗೊತ್ತಿದೆ ಎಲ್ಲ ಜನರ ಅಹವಾಲುಗಳು, ಜನರ ಸಮಸ್ಯೆಗಳು, ಜನರ ನಾಡಿ ಮಿಡಿತ ಗೊತ್ತಿದೆ ಅವ್ರಿಗೆ. ಅವರ ನೋವುಗಳು, ನಲಿವುಗಳು, ಕಷ್ಟ, ಸುಖ, ದುಃಖ ಪಾಪ ಅಲ್ಲಿ ಬಂದು ಹೇಳ್ತಾರೆ. ಅವಾಗ ಅವ್ರ PAಗಳು ಇರ್ತಾರಲ್ಲ, ಸಿಬ್ಬಂದಿಗಳಿರ್ತಾರಲ್ಲ, ಅವ್ರಿಗೆ ಟೈಟ್ ಮಾಡಿ ಇಡ್ರಿ ನೀವು. ಅವ್ರು ಬಹಳ ರಾಜಕೀಯ ಮಾಡ್ತಾರೆ ಅಲ್ಲಿ ಕೂತ್ಕೊಂಡು, ಬಹಳ ರಾಜಕೀಯ. ನಂಬರ್ ಕೊಡೋದಿಲ್ಲ, ಫೋನ್ ಹೇಳೋದಿಲ್ಲ, ಅಪ್ಲಿಕೇಶನ್ ಕೊಡ್ತಾರೆ, ಅದನ್ನ ಸರಿಯಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಕರ್ಸೋಕ ನಿಮ್ಮ ಸಹಿ ತಗೊಂಡು ಕಳಿಸುವಂಥದ್ದು ವ್ಯವಸ್ಥೆ ಇದೆಲ್ಲ ಆಗ್ಬೇಕು. ಜನರ ಕಷ್ಟಗಳಿಗೆ ಸ್ಪಂದಿಸುವ ಜನಸಂಪರ್ಕ ಕಾರ್ಯಾಲಯ ಆಗಬೇಕೇ ವಿನಃ ನಿಮ್ಮ ಪಕ್ಷದ ಚಟುವಟಿಕೆಗಳಿಗೆ, ನಿಮ್ಮ ರಾಜಕೀಯಕ್ಕೆ, ನಿಮ್ಮ ರಾಜಕಾರಣಕ್ಕೆ ಆ ಕಾರ್ಯಾಲಯ ಉಪಯೋಗ ಆಗಬಾರ್ದು. ಯಾಕಂದ್ರೆ ಜನರ ತೆರಿಗೆಯಿಂದ ತುಂಬಿದಂತ ಏನು ಹಣ ಬರುತ್ತಲ್ಲ, ಅದನ್ನು ವ್ಯಯ ಮಾಡಿ ಆ ಕಾರ್ಯಾಲಯ ಕೊಟ್ಟಿರ್ತೈತಿ ಕೇಂದ್ರ ಸರ್ಕಾರ. ಅದಕ್ಕೆ ಏನೇನು ಬಟವಡೆ ಮಾಡಬೇಕು, ಫೋನು, ಫ್ಯಾನು, AC room ಎಲ್ಲ ಕೊಡೋದು ಅವರು. ಸೊ ಅವ್ರು ಕೊಡೋದು ಯಾರಿಂದ? ನಾವು ಕಟ್ಟಿದ ತೆರಿಗೆಯಿಂದ. ಸೊ ಅಂತ ತೆರಿಗೆದಾತನಿಗೆ ಕಷ್ಟ ಬಂದಾಗ ನೀವು ಸ್ಪಂದಿಸ್ಬೇಕು. ಅದು ನಿಜವಾದ ರಾಜಕಾರಣಿ. ಅವಾಗ ಆ ಜನಸಂಪರ್ಕ ಕಾರ್ಯಾಲಯ ಅಂತ ಏನು ಬೋರ್ಡ್ ಬರೆದಿರಲ್ಲ, ಅದಕ್ಕೊಂದು ಅರ್ಥ ಬರುತ್ತೆ, ಮೀನಿಂಗ್ ಬರುತ್ತೆ. ಇಲ್ಲ ಸುಮ್ಮನೆ ಈಗ ಕೆಲವು ಇದಾವು, ಕೆಲವು ಸಂಪರ್ಕ ಕಾರ್ಯಾಲಯಗಳಿರ್ತಾವು, ಅವು ಯಾರಿಗೆ ಆಗಿ ಸಂಪರ್ಕ, ಯಾವುದಕ್ಕಾಗಿ ಸಂಪರ್ಕ, ಯಾವಾಗ ಸಂಪರ್ಕ, ಹೆಂಗ್ ಸಂಪರ್ಕ, ಭಗವಂತನಿಗೆ ಗೊತ್ತದ.
ಅಲ್ಲಿದ್ದವ್ರು ಸಂಪರ್ಕಕ್ಕೆ ಬಿಡೋದೇ ಇಲ್ಲ. ಇಲ್ರಿ ಅವ್ರು ಕಾಂಗ್ರೆಸ್ನವರು, ಇಲ್ರಿ ಅವ್ರು BJP ಅವರು, ಇಲ್ರಿ ಅವರು ನಮ್ಮ ವೈರಿಗಳು, ಇಲ್ರಿ ಅವ್ರು ನಮ್ಗಿದು ವೈಯಕ್ತಿಕ ದ್ವೇಷ, ವೈಯಕ್ತಿಕ ಸ್ವಾರ್ಥ, ಜಾತಿ ಇವೆಲ್ಲ ಇರ್ತಾವ. ದಯಮಾಡಿ ಇದಕ್ಕೆ ಆಸ್ಪದ ಕೊಡಬಾರ್ದು. ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ಅವ್ರ ಹೆಸರು ಕೆಡಬಾರ್ದು. ಅದಕ್ಕೆ ಅಲ್ಲಿ ಸಿಬ್ಬಂದಿಗಳಿಗೆ ಟೈಟ್ ಮಾಡಬೇಕು. ಭಾರಿ ರಾಜಕಾರಣಿಗಳದಾರ ಅಲ್ಲಿ, ಭಾರಿ ಅದಾರ. ಕೆಲವ್ರನ್ನ ನೀವು ಗೊತ್ತಿಲ್ಲದೆ ತಗೊಂಡ್ಬಿಡ್ತೀರಿ PAಗಳನ್ನ, ಸಿಬ್ಬಂದಿಗಳನ್ನ. ಅವರ ಹಿನ್ನೆಲೆ ಮುನ್ನೆಲೆ ಅವರ ಜಾತಕ ತೆಗೀರಿ ಸ್ವಲ್ಪ, ಅವ್ರು ಏನು ಎಂತು ತಿಳ್ಕೊಂಡು ತಗೋರಿ. ಸುಳ್ಳ ನಮ್ಮ ಜಾತಿ ಅವ, ಹಿಂದೆ MP ಅವ್ರ PA ಇದ್ದ ಅದಕ್ಕೆ ನಮ್ಮ ಮುಂದುವರಿಸಿದೆ, MLA PA ಇದ್ದ ಅದಕ್ಕೆ ಮುಂದುವರಿಸಿದೆ, ಹಂಗೆ ಮಾಡಬೇಡಿ. ಅವ್ರಿಗೆ ಹಿಡಿತ ಗೊತ್ತಾಗ್ಬಿಡ್ತೈತಿ, ನಿಮ್ಮನ್ನ ಹಿಂಡ್ತಾರ ಅವ್ರ ಕೊನೆಗೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರ, ಒಳ್ಳೆ ಆಕ್ಟಿವ್ ಇರೋರ್ನ, ಪ್ರಾಮಾಣಿಕರನ್ನ, ನಿಜವಾದ ಜನಸಂಪರ್ಕ ಸಂಸದರ ಕಚೇರಿ ಅನ್ನುವಂಥ ರೀತಿಯಲ್ಲಿ ಅದಕ್ಕೆ ಒಂದು ವ್ಯವಸ್ಥೆ ಮಾಡೋರಿಗೆ ಕೊಡಿ. ಈ ರಾಜಕಾರಣ ಮಾಡೋರಿಗೆ ಅವರೇ ರಾಜಕಾರಣಿಗಳು, ಅವರೇ MPಗಳು, ನಿಮ್ಮ PAಗಳನ್ನ MPಗಳಾಗ್ಬಿಟ್ಟಿರ್ತಾರ. ಯಾಕೆ ನೀವು ಇರಂಗಿಲ್ಲ, ನೀವು ಸಿಗಂಗಿಲ್ಲ, ಬಂದಾಗ ನಮಗೆ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಇವತ್ತು ಸಂಸದರ ಅಂತೂ ಇಂತೂ ನಮ್ಮ ಸಂಸದರ ಕಾರ್ಯಾಲಯ ಅವತ್ತು ಉದ್ಘಾಟನೆ ಆಗಿದೆ, ಆರಂಭ ಆಗಿದೆ, ಪೂಜೆ ಆಗಿದೆ. ಈ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ಪ್ರಮುಖ ಕಟ್ಟಡ ಅಂತಾಗಿದೆ. ಅಲ್ಲಿ ನಮ್ಮ ಸಂಸದರು ಸಿಗ್ತಾರೆ ಅನ್ನುವಂಥ ಭರವಸೆ ಹುಟ್ಟಿದೆ. ಅದು ಮಾಜಿ ಮುಖ್ಯಮಂತ್ರಿಗಳು ಅವರು ಹೇಳಿದ ಮೇಲೆ ತ್ವರಿತವಾಗಿ ಕೆಲಸ ಆಗ್ತೈತೆ ಅನ್ನುವಂಥ ಭರವಸೆ ಇದೆ. ಸೊ ಹಾಗಾಗಿ MP ಕಚೇರಿ, ನಮ್ಮ ಭಾಗದ MP ಕಚೇರಿ ಅಂದ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಏನು ಜನಸಂಪರ್ಕ ಕಾರ್ಯಾಲಯ ನಿಜವಾಗಿ ಹೆಸರಿಗೆ ತಕ್ಕಂತೆ ಜನಸಂಪರ್ಕ ಕಾರ್ಯಾಲಯ ಆಗಬೇಕು, ಜನಪರವಾದಂಥ ಕಾರ್ಯಾಲಯ ಆಗಬೇಕು, ಜನರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಕೇಂದ್ರ ಆಗಬೇಕು. ಅದು ಎಲ್ಲರೂ, ಅದು MP ಇರಲಿ, MLA ಇರಲಿ, ಮಿನಿಸ್ಟರ್ ಕಾರ್ಯಾಲಯ ಇರಲಿ, ಇದು ನಿಮ್ಮ ಪಕ್ಷಕ್ಕೆ, ಪಕ್ಷದ ಚಟುವಟಿಕೆಗೆ, ಪಕ್ಷದ ಕಾರ್ಯಕರ್ತರಿಗೆ ಅಷ್ಟೇ ಅಲ್ಲ. ಈ ಜನಸಂಪರ್ಕ ಕಾರ್ಯಾಲಯ ನೀವು ಯಾವ ಕ್ಷೇತ್ರ ಪ್ರತಿನಿಧಿಸ್ತಿರಲ್ಲ, ಆ ಕ್ಷೇತ್ರದ ಜನರ ಬೇಕಾಗ್ತಕ್ಕಂಥ ಕಾರ್ಯಾಲಯ ಆಗಬೇಕು, ಅವರು ಸಂಪರ್ಕ ಆಗಬೇಕು. ದಯಮಾಡಿ ಆ ನಿಟ್ಟಿನಲ್ಲಿ ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಮೊದಲು MPಗಳು, MLAಗಳು, MLCಗಳು, ಮತ್ತೆ ನಮ್ಮ ಮಿನಿಸ್ಟ್ರು ಅಂದಾಗ ನಿಮ್ಮನ್ನು ಪ್ರೀತಿಯಿಂದ ಬಂದು ಕೇಳಿ ಅವ್ರ ಕಷ್ಟಗಳನ್ನು ಹೇಳ್ತಾರೆ. ನೀವು ಮಾಡೋದು ಬಿಡೋದು ಸೆಕೆಂಡ್ರಿ, ಆದರೆ ನಿಮ್ಮ ಏನು ಸಿಬ್ಬಂದಿ ಇರ್ತಾರ ಒಳಗಡೆ ಆಫೀಸ್, ಅವರು ಭಾರಿ ಸ್ವಲ್ಪ ನಿಮ್ಮ PAಗಳು ಅವ್ರಿಗೆಲ್ಲ ನೀವು ಸ್ವಲ್ಪ ಹೇಳಬೇಕು, ಹಿಂಗೆ ಜನರ ಕಷ್ಟ ಕೇಳಿ, ಅವ್ರು ಕೊಡೋ ಅರ್ಜಿಗಳನ್ನು ತಗೋರಿ, ಅವುಗಳ ಅಹವಾಲುಗಳನ್ನು ತಗೊಳ್ಳಿ, ಅವು ರಿಸೀವ್ಡ್ ಕೊಡಿ, ನಮ್ಮ ಗಮನಕ್ಕೆ ತೊಗೊಂಡ್ಬರಿ, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸಿ ಪರಿಹಾರ ಹುಡುಕುವಂಥ ಕೆಲಸ ಆಗಲಿ. ದ್ವೇಷ, ಸ್ವಾರ್ಥ, ಜಾತಿ ಪಕ್ಷ ಮಾಡದೆ ಇದು ಜನಸಂಪರ್ಕ ಏನು ಕಾರ್ಯಾಲಯ ಆಗಬೇಕು, ಹೆಸರಿಗೆ ತಕ್ಕಂಗೆ ಅದು ಕೆಲಸ ಮಾಡಬೇಕು, ಅಂತ ಸೇವೆ ನಮ್ಮಿಂದ ಸಿಗಬೇಕು ಅನ್ನುವಂಥ ಒಂದು ಸಂದೇಶ ನಿಮ್ಮ ಸಿಬ್ಬಂದಿಗಳಿಗೆ ಕೊಡಬೇಕು ಮತ್ತು ಜನರಿಗೂ ಆ ಭರವಸೆ ಹುಟ್ಟಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.